Audio Jungle. Audio Jungle.
ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ನಂದಗಾಂವ್ ನೂತನ ಶಾಲಾ ಕಟ್ಟಡ ಹಾಗೂ ಉನ್ನತೀಕರಿಸಿ ನೂತನ ಪ್ರೌಢಶಾಲಾ ಉದ್ಘಾಟನಾ ಸಮಾರಂಭ. ಉದ್ಘಾಟಕರು ಲಕ್ಷ್ಮಣ ಸಂಗಪ್ಪ ಸವದಿ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಜನಪ್ರಿಯ ಶಾಸಕರವರಿಂದ ಉದ್ಘಾಟಿಸಿ ಮಾತನಾಡಲಾಯಿತು. ನಮ್ಮ ಗ್ರಾಮದಲ್ಲಿ ಒಂದು ಪ್ರೌಢಶಾಲೆ ಬೇಕು ಅಂತಕ್ಕಂಥ ಭಾವನೆಯನ್ನು ಅನೇಕ ಬಾರಿ ನಮ್ಮ ಮುಂದೆ ಹೇಳೋಕೆ ಆದರೆ ಕೆಲವೊಂದು ಸರ್ಕಾರದ ನಿಯಮಗಳು ಇದ್ದು ನಿಯಮ ಅನುಸಾರವಾಗಿ ಗ್ರಾಮದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆ ಇರುವುದರಿಂದಾಗಿ ಇನ್ನೊಂದು ಸರ್ಕಾರಿ ಶಾಲೆಯನ್ನು ತೆಗೆಯುವುದಕ್ಕೆ ಬರುವುದಿಲ್ಲ ಅಂತ ಹೇಳಿದರು. ಅನುದಾನಿತ ಖಾಸಗಿ ಶಾಲೆಯನ್ನು ನಡೆಸುವುದಕ್ಕೆ ಸ್ವಲ್ಪ ಫೀಯನ್ನು ತೆಗೆದುಕೊಳ್ಳಬೇಕು ಅಂತ ಹೇಳ್ತಾರೆ. ಆದರೆ ಬಡ ಮಕ್ಕಳಿಗೆ ಫೀ ಕಟ್ಟೋಕೆ ಹಣಕಾಸಿನ ತೊಂದರೆಯಿಂದ ಕಲಿಯುವುದಕ್ಕೆ ತೊಂದರೆ ಆಗ್ತಾ ಇದ್ದು ಬಡ ಮಕ್ಕಳಿಗೋಸ್ಕರ ಸರ್ಕಾರಿ ಹೈಸ್ಕೂಲ್ ಇರಬೇಕಂತಕ್ಕಂಥ ಭಾವಿಸುತ್ತೇನೆ. ಅಥಣಿ ತಾಲೂಕಿನಲ್ಲಿ ಮೊಟ್ಟ ಮೊದಲಿಗೆ ಹನ್ನೊಂದು ಹೈಸ್ಕೂಲ್ಗಳನ್ನು ಮಂಜೂರಾತಿ ಮಾಡಿಕೊಂಡು ಬಂದಿರುವುದರಿಂದಾಗಿ ಅದರಲ್ಲಿ ವಿಶೇಷವಾಗಿ ಒಂದರಿಂದ ಹತ್ತನೇ ತರಗತಿಯವರೆಗೆ ಇಂಗ್ಲಿಷ್ನಲ್ಲಿ ಬಡ ಮಕ್ಕಳಿಗೆ ಅನುಕೂಲಕರ ಅಂತ ಭಾವಿಸುತ್ತೇನೆ. ಹಾಗೂ ಅದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು. ಇಲ್ಲಿ ಇರ್ತಕ್ಕಂಥ ಎಲ್ಲ ಗುರುಗಳಿಗೆ ಹಾಗೂ ಗುರುಮಾತೆಯರಿಗೆ ಹೇಳುವುದೇನೆಂದರೆ ನೀವೆಲ್ಲರೂ ಕೂಡ ನಿಮ್ಮ ಕೈಯಲ್ಲಿ ಮಕ್ಕಳನ್ನು ತಂದು ಕೊಟ್ಟಿರ್ತಾರೆ, ಅವರನ್ನು ಶಿಲೆಯಾಗಿ ಮಾಡುವುದು ನಿಮ್ಮ ಕರ್ತವ್ಯ. ನೀವು ಶಿಲೆ ಮಾಡಿ ಬಿಟ್ಟಂತ ಮಕ್ಕಳು ಮುಂದೊಂದು ದಿನ ನಿಮಗೆ ಯಾವುದೇ ಒಂದು ಸರ್ಕಾರಿ ಹುದ್ದೆಯಲ್ಲಿ ಭೇಟಿಯಾದಾಗ ನಿಮಗೆ ನಮಸ್ಕಾರಗಳು ಗುರುಗಳೆಂದರೆ ಅದೇ ನಿಮಗೆ ಸಿಗುವಂಥ ಗೌರವ. ಹಾಗೂ ಎಸ್ ಡಿ ಎಂ ಸಿ ಅವರಿಗೂ ಶಿಕ್ಷಕರಿಗೂ ನೀವೆಲ್ಲರೂ ಅಥಣಿ ತಾಲೂಕಿನ ಬಡಕಂಬಿ ತೋಟದ ಶಾಲೆಯ ಉನ್ನತೀಕರಣದ ಬಗ್ಗೆ ವಿವರಿಸಿದರು. ಆ ರೀತಿ ನೀವು ಕೂಡ ಮುಂದೊಂದು ದಿನ ನಂದಗಾಂವ್ ಶಾಲೆಯನ್ನು ಅಥಣಿ ತಾಲೂಕಿನಲ್ಲಿ ಮಾದರಿ ಶಾಲೆಯಾಗಿ ಮಾಡಬೇಕಂತ ತಮಗೆ ವಿನಂತಿಸಿಕೊಳ್ಳುತ್ತೇನೆ. ಪರಮಪೂಜ್ಯ ಅಮರೇಶ್ವರ ಮಹಾರಾಜರು ಆಶೀರ್ವಚನ ಮಾತನಾಡಿದರು. ಹಾಗೂ ನಂದಗಾಂವ್ ಗ್ರಾಮದ ಹಿರಿಯರು, ಮುಖಂಡರು, ಶಾಲಾ ವಿದ್ಯಾರ್ಥಿಗಳು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ದಿವ್ಯ ಸಾನ್ನಿಧ್ಯವನ್ನ ಅಮರೇಶ್ವರ ಮಹಾರಾಜರು ಕಾಲ್ಗುಳ್ಳ ಮತ್ತು ಉದ್ಘಾಟಕರು ಲಕ್ಷ್ಮಣ ಸಂಗಪ್ಪ ಸವದಿ, ಶಾಸಕರು ಅಥಣಿ, ಫೋಟೋ ಪೂಜಾ ಶ್ರೀಶೈಲ್ ಕಾಂಬಳೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪ್ರಕಾಶ್ ಭಜಂತ್ರಿ ಅಧ್ಯಕ್ಷರು, ಮುಖ್ಯ ಅತಿಥಿಗಳು ಎಂಆರ್ ಮುಂಚೆ ಕ್ಷೇತ್ರದ ಶಿಕ್ಷಣಾಧಿಕಾರಿ ಶಾಂತಿನಾಥ್ ನಂದೇಶ್ವರ, ಸುರೇಶ್ ಇಂಚೇರಿ, ಬಸಪ್ಪ ಗುಮಟಿ ಮತ್ತು ಬೀರಪ್ಪ ಇಚೇರಿ, ವಿಜಯ್ ಮೇಲ್ಗಡೆ ಮತ್ತು ದಿಲೀಪ್ ಕಾಂಬ್ಳೆ ಇನ್ನು ಅನೇಕರು ಭಾಗಿಯಾಗಿದ್ದರು. ವರದಿ ರಾಜು ನಡುವಿನಮನಿ.
ಶುದ್ಧ ವೈರಿಗಳ ಸರ್ವಜ್ಞ ಅಂತ ಒಂದು ಗಾದಿ ಮಾತಿದೆ. ಇಲ್ಲಿರ್ತಕ್ಕಂಥ ಎಲ್ಲ ಗುರುಗಳ ನಿಮ್ಮ ಜವಾಬ್ದಾರಿ ಏನಂತಂದ್ರೆ, ನಾವು ಮಕ್ಕಳನ್ನು ತಂದು ನಿಮ್ಮ ಕೈಯಲ್ಲಿ ಕೊಡ್ತೀವಿ ಅಂದ್ರೆ ಒಂದು ದೊಡ್ಡ ಕಲ್ಲನ್ನು ತಂದು ಕೊಟ್ಟಿರ್ತೀವಿ. ಆ ಕಲ್ಲನ್ನ ಒಡೆದು ಅದನ್ನ ಶಿಲೆ ಮಾಡ್ತಕ್ಕಂಥ ಕರ್ತವ್ಯ ಯಾರಪ್ಪ ಅಂತಂದ್ರೆ ಅದು ಶಿಕ್ಷಕರ ಕರ್ತವ್ಯ. ಆ ಶಿಕ್ಷಕರು ನಿಮ್ಮ ಕರ್ತವ್ಯಗಳನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಮಕ್ಕಳನ್ನ ನಿಮಗ ಕೊನೆಯ ತೃಪ್ತಿ ಯಾವ್ದಪ್ಪ ಶಿಕ್ಷಕರಿಗೆ?
ನಿಮ್ಮ ಕೈಯಲ್ಲಿ ಒಬ್ಬ ವಿದ್ಯಾರ್ಥಿ ಕಲಿತು ಉನ್ನತಕ್ಕೆ ಹೋಗಿ ಅವನು ಯಾವಾಗಾರ ಭೇಟಿ ಆದತ್ತಂದ್ರೆ ಒಬ್ಬ ಡಿ ಸಿ ಆದಂತ ಇಟ್ಕೋರಿ. ಅವ ಬಂದು ನೀವು ಎದುರಿಗೆ ಬಂದಾಗ ನಿಮಗೆ ಆ ಡಿ ಸಿ ಇದ್ದವ ಬಂದು ನಮಸ್ಕಾರ ಮಾಡಿದಂದ್ರೆ ಅವಾಗ ನಿಮಗೆ ಎಷ್ಟು ತೃಪ್ತಿ ಸಿಗ್ತೈತೆ ಅಂದ್ರೆ, ನನ್ನ ಕೈಯಲ್ಲಿ ಕಲ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಡಿ ಸಿ ಆಗಿ ಬಂದು ನನಗೆ ನಮಸ್ಕಾರ ಮಾಡಿದಲ್ಲ ಅಂತಕ್ಕಂಥ ತೃಪ್ತಿ ಬೇರೆ ಯಾರಿಗೆ ತಾಯಿ ತಂದೆಗೆ ಸಿಗೋದಿಲ್ಲ, ಅದು ಗುರುಗಳಿಗೆ ಮಾತ್ರ ಸಿಗ್ತದೆ. ಅದನ್ನು ನೀವು ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರಿರ್ಬೋದು, ಗುರುಮಾತೆಯರಿರ್ಬೋದು, ನಿಮ್ಮೆಲ್ಲರ ಕರ್ತವ್ಯ ಏನಪ್ಪಾ ಅಂತಂದ್ರೆ ನಮ್ಮ ಮಕ್ಕಳನ್ನೇ ನಿಮ್ಮ ಕೈಯಲ್ಲಿ ಕೊಟ್ಟ ಮೇಲೆ ಅದನ್ನ ಪರಿಣಿತರನ್ನಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ಅದು ಯಾರ್ದು ಅಂದ್ರೆ ಅದು ಶಿಕ್ಷಕರು. ಆ ಶಿಕ್ಷಕರು ಆ ಕೆಲಸವನ್ನ ನೀವೆಲ್ಲರೂ ಕೂಡ ಮಾಡಬೇಕು. ನಿಮ್ಮ ಕೈಯಲ್ಲಿ ಒಬ್ಬೊಬ್ಬ ವಿದ್ಯಾರ್ಥಿ ಆದರೂ ಕೂಡ ಉನ್ನತಕ್ಕೆ ಹೋಗಿ ಅದೇ ಒಂದು ನಿಮಗೆ ಜೀವನದಲ್ಲಿ ತೃಪ್ತಿ ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೊಂಡು ಆ ಕೆಲಸವನ್ನ ಮಾಡ್ತೀರಿ ಅಂತಕ್ಕಂಥ ಸಂಪೂರ್ಣ ಭರವಸೆಯನ್ನು ಇಟ್ಕೊಂಡು ಇವತ್ತು ದಿವಸ ಐದು ದಿವಸ ಒಂದು ವಾರ ಹೋಗಿ ಮುಟ್ತೀವಿ. ನಿಮ್ಮ ಸಂಬಂಧಿಕರಿಗೆ, ನಿಮಗೆ ಬೇಕಾದವರಿಗೆ ಹಣ ಕಳಿಸ್ಬೇಕಾದ್ರೆ ನೀವು ಬ್ಯಾಂಕಿಗೆ ಹೋಗ್ಬೇಕು, ಹಣ ತಕ್ಕೋಬೇಕು, ಅದನ್ನ ಓದ್ ಕೊಡ್ಬೇಕು. ನೀವು ಯಾವುದೇ ಒಂದು ಊರಿಗೆ ಹೋಗ್ಬೇಕಾದ್ರೆ, ವಿಮಾನಕ್ಕೆ ಹೋಗ್ಬೇಕಾದ್ರೆ ವಿಮಾನ ನಿಲ್ದಾಣಕ್ಕೆ ಹೋಗಿ ಟಿಕೆಟ್ ತಗೋಬೇಕು ಅಥವಾ ಏಜೆಂಟ್ ಹತ್ರ ಟಿಕೆಟ್ ತಗೋಬೇಕು. ಬಸ್ ಟಿಕೆಟ್ ತಗೋಬೇಕಾದ್ರೆ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ರೈಲ್ವೆಗೆ ಹೋಗ್ಬೇಕಾದ್ರೆ ರೈಲ್ವೆ ಸ್ಟೇಷನ್ಗೆ ಹೋಗಿ ನೀವು ಮೊದಲು ಮುಂಚಿತವಾಗಿ ಸೀಟ್ ಕಾಯ್ದಿರಿಸ್ತಕ್ಕಂಥದ್ದು ರಿಸರ್ವೇಶನ್ ಮಾಡ್ಕೋಬೇಕು. ಎಲ್ಲಾ ದೇಶದಲ್ಲಿ ನಡೀತಕ್ಕಂಥ ಭಾಷೆ ಇಂಗ್ಲಿಷ್ ಭಾಷೆ, ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಕಡೆ ನಡೆಯೋದು ಕನ್ನಡ ಭಾಷೆ, ದೇಶದಲ್ಲಿ ಎಲ್ಲ ಕಡೆ ನಡೆಯೋದು ಹಿಂದಿ ಭಾಷೆ. ಈ ತ್ರಿಭಾಷೆ ವ್ಯವಸ್ಥೆ ನಮ್ಮ ಇವತ್ತಿನ ಮಕ್ಕಳಿಗೆ, ಇವತ್ತಿನ ಜನಾಂಗಕ್ಕೆ ಅತ್ಯಂತ ಅವಶ್ಯಕತೆ ಆಗಿರ್ತಕ್ಕಂಥ. ಅದಕ್ಕೋಸ್ಕರ ಅಥಣಿ ತಾಲೂಕದಲ್ಲಿ ಸುಮಾರು ಹನ್ನೊಂದು ಪ್ರಾಥಮಿಕ ಶಾಲೆಗಳಲ್ಲಿ ಒಂದನೇ ತರಗತಿಯಿಂದನೇ ಇಂಗ್ಲಿಷ್ ಅನ್ನ ಪ್ರಾರಂಭ ಮಾಡತಕ್ಕಂಥ ವ್ಯವಸ್ಥೆ ಅದು ಅಥಣಿ ಕ್ಷೇತ್ರದಲ್ಲಿ ಹನ್ನೊಂದು ಕಡೆ ಪ್ರಾರಂಭ ಆಗಿದೆ. ಅದು ನಂದಗಾಂವದಲ್ಲಿನೂ ಕೂಡ ಒಂದು ಬಂದಿದೆ. ಇದರ ಲಾಭವನ್ನ ಸಂಪೂರ್ಣವಾಗಿ ನೀವು ಪಡ್ಕೋಬೇಕಾಗತ್ತೆ. ಇಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲರೂ ನಮ್ಮ ಕೃಷಿಕರ ಮಕ್ಕಳು, ರೈತರ ಮಕ್ಕಳು. ಒಂದ್ ಕಾಲ ಇತ್ತು, ಎಷ್ಟು ಮಳಿ ಬರ್ತಾವು, ಯಾವ ದಿವಸ ಬರ್ತಾವ, ಯಾವಾಗ ಹೋಗ್ತಾವ ಗೊತ್ತಿತ್ತು. ಅವಾಗ ಒಣ ಬೇಸಾಯ, ಜೋಳ ಬಿತ್ತೋದು, ಹತ್ತಿ ಬಿತ್ತೋದು, ಗಳೆ ಹೊಡೆಯೋದು, ನೇಗಿಲ ಹೊಡೆಯೋದು, ಆಮೇಲೆ ಎಡೆ ಹೊಡೆಯೋದು, ಇಟ್ಟ ಕೆಲಸ.